ಪುತ್ತೂರು ನಗರಸಭೆ ನಮ್ಮ ಸಂಸ್ಕೃತಿ ಸ್ವಚ್ಛ ಸಂಸ್ಕೃತಿ ಅಂತ ಹೇಳುವ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ. ಪುತ್ತೂರು ನಗರಸಭೆಯಲ್ಲಿ ಯಾವ ರೀತಿ ಸ್ವಚ್ಛತೆಯನ್ನು ಮಾಡಬೇಕು ಅಂತ ಹೇಳುವ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ಕಾರ್ಯಗಳು ಪ್ರತಿ 31 ವಾರ್ಡ್ಗಳಲ್ಲಿ ಆಗ್ತಾ ಇದೆ. ಪ್ರಧಾನಮಂತ್ರಿಯವರ ಏನು ಕನಸಿದೆ, ಅದನ್ನು ನನಸು ಮಾಡುವ ಉದ್ದೇಶದಿಂದ ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಕೂಡ ಒಂದಷ್ಟು ಅರಿವು ಮೂಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಗರಸಭೆ ಈಗಾಗಲೇ ಮೂರನೇ ಸ್ಥಾನದಲ್ಲಿ, ಸ್ವಚ್ಛತೆಯ ಬಗ್ಗೆ ಮೂರನೇ ಸ್ಥಾನದಲ್ಲಿದೆ. ಅದನ್ನು ಒಂದನೇ ಸ್ಥಾನಕ್ಕೆ ತರುವಲ್ಲಿ ಯಶಸ್ವಿ ಆಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಜನವರಿ ತಿಂಗಳಿನಲ್ಲಿ ಪುತ್ತೂರು ತಾಲೂಕು, ತಾಲೂಕು ಆಡಳಿತ, ಪುತ್ತೂರು ನಗರಸಭೆ ಹಾಗೂ ಪುತ್ತೂರು ಎಲ್ಲ ಗ್ರಾಮ ಪಂಚಾಯತಿಗಳು ಸೇರಿ ಈ ಬೃಹತ್ ಸ್ವಚ್ಛತಾ ಶ್ರಮದಾನ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಪುತ್ತೂರು ನಗರಸಭೆ ವತಿಯಿಂದ ಎಲ್ಲ 31 ವಾರ್ಡ್ಗಳಲ್ಲಿ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸಾರ್ವಜನಿಕರು ಸೇರಿಕೊಂಡು ಈ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ, ಹಾಗೆ ಎಲ್ಲ ಜನರಿಗೂ ಕೂಡ ಈ ತ್ಯಾಜ್ಯವನ್ನ ರಸ್ತೆ ಬದಿಗಳಲ್ಲಿ ಬಿಸಾಡದಂತೆ, ಹಾಗೆ ರಸ್ತೆ ಬದಿಯಲ್ಲಿರುವಂತಹ ಕಸವನ್ನ ತೆಗೆಯುವುದರ ಮೂಲಕ ಹಾಗೂ ನಮ್ಮ ಈ ಬಸ್ ನಿಲ್ದಾಣಗಳಿರ್ಬೋದು ಅಥವಾ ಬೇರೆ ಬೇರೆ ಇದರಲ್ಲಿ ಸ್ವಚ್ಛತೆಯನ್ನ ಮಾಡುವುದರ ಮುಖಾಂತರ ಈ 10 ದಿನಗಳ ಕಾಲ ನಿರಂತರ ಸ್ವಚ್ಛತಾ ಕಾರ್ಯಕ್ರಮವನ್ನ ಬೆಳಗ್ಗೆ ಮತ್ತು ಸಂಜೆ ಬೇರೆ ಬೇರೆ ವಾರ್ಡ್ಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದೇವೆ. ಎಲ್ಲ ಸಾರ್ವಜನಿಕರು ತುಂಬಾ ಉತ್ತಮವಾಗಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಪುತ್ತೂರು ನಗರಸಭೆಯನ್ನ ಸ್ವಚ್ಛತೆಯಲ್ಲಿ ಮುಂಚೂಣಿಯಲ್ಲಿ, ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಮುಂಚೂಣಿಯಲ್ಲಿ ಬರುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲ ಪುತ್ತೂರು ತಾಲೂಕಿನಲ್ಲೂ ಕೂಡ ಸಾರ್ವಜನಿಕರು ಅದಕ್ಕೆ ಸಹಕರಿಸಿ ಅವರು ಕೂಡ ಈ ಸ್ವಚ್ಛತೆಯಲ್ಲಿ ಕೈ ಜೋಡಿಸ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ನಮ್ಮ ಸಂಸ್ಕೃತಿ ಸ್ವಚ್ಛ ಸಂಸ್ಕೃತಿ ಅಂತಹ ಒಂದು ವೇದವಾಕ್ಯದೊಂದಿಗೆ ನಗರಸಭೆ ಪುತ್ತೂರು ಮತ್ತು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾಡಳಿತ ಸೇರಿ 10 ದಿನಗಳ ಕಾಲ ಜನವರಿ 21ರಿಂದ 31ರವರೆಗೆ ಎಲ್ಲ ಪ್ರದೇಶಗಳಲ್ಲಿ, ಅಂದರೆ ತಾಲೂಕು ಮಟ್ಟದಲ್ಲಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ, ನನ್ನ ನಗರಸಭೆ ವ್ಯಾಪ್ತಿಯಲ್ಲಿ ಮುಖ್ಯವಾಗಿ 31 ವಾರ್ಡ್ಗಳಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಕಾರ್ಯಗಳು ಅಲ್ಲಲ್ಲಿ ಈಗಾಗಲೇ ಆಗ್ತಾ ಇದೆ. 13, 15 ವಾರ್ಡ್ಗಳಲ್ಲಿ ಈಗಾಗಲೇ ನಡೀತಾ ಇದೆ. ಮುಖ್ಯವಾಗಿ ಏನಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಒಂದನೇದಾಗಿ ಕಸ ವಿಲೇವಾರಿ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ಮತ್ತೆ ಸ್ವಚ್ಛತೆಯನ್ನ ಕಾಪಾಡತಕ್ಕಂಥದ್ದು ಎಲ್ಲರ ಜವಾಬ್ದಾರಿ ಅಂತ ಹೇಳುವಂತ ರೀತಿಯಲ್ಲಿ ಅವರಿಗೆ ಅರಿವು ಮೂಡಿಸಿ ಅವರ ಮೂಲಕವಾಗಿ ಶಾಲಾ ಮಕ್ಕಳಿಗೆ ಇರ್ಬೋದು ಅಥವಾ ಯಾವುದಾದ್ರೂ ಸಂಘ ಸಂಸ್ಥೆಗಳಿರ್ಬೋದು, ಅದರ ಮೂಲಕವಾಗಿ ಇಡೀ ಪುತ್ತೂರಿನ ಜನತೆಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಕಾರ್ಯಗಳು ನಗರಸಭೆ ವತಿಯಿಂದ ಈಗಾಗಲೇ ಆಗ್ತಾ ಇದೆ. ಈಗಾಗಲೇ ಎಲ್ಲ ಸಾರ್ವಜನಿಕರಿಂದ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಈಗ ಸಿಗ್ತಾ ಇದೆ. ಈಗಾಗಲೇ ನಾವು ಏನು ಯೋಜನೆಗಳನ್ನು ಹಾಕೊಂಡಿದ್ದಂತೆ ಕೇಂದ್ರ ಸರ್ಕಾರದಿಂದ ಬೇರೆ ಬೇರೆ ಯೋಜನೆಗಳು ಬಂದು ಇವತ್ತು ನಮಗೆಲ್ಲರಿಗೂ ದೊಡ್ಡ ಪ್ರಾಬ್ಲಮ್ ಆಗಿರುವಂತ ನೆಕ್ಕಿಲದಲ್ಲಿರ್ತಕ್ಕಂತಹ ಏನು ಡಂಪಿಂಗ್ ಯಾರ್ಡ್ ಇದೆ ಬನ್ನೂರಲ್ಲಿ, ಅದನ್ನು ಸಂಪೂರ್ಣವಾಗಿ ಲೆಗಸಿ ವೇಸ್ಟ್ ಅನ್ನು, ಏನು ಪಾರಂಪರಿಕ ತ್ಯಾಜ್ಯ ತುಂಬಾ ವರ್ಷಗಳಿಂದ ಏನೊಂದು ದೊಡ್ಡ ಬೆಟ್ಟದಂತೆ ಇದೆ, ಅದನ್ನೆಲ್ಲ ಸಂಪೂರ್ಣವಾಗಿ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡುವಂತಹ ಒಂದು ಯೋಜನೆ ಇದೆ. ಹಾಗೆ ವೆಟ್ ವೇಸ್ಟ್ ನಲ್ಲಿ ಬಯೋಗ್ಯಾಸ್ ಅನ್ನು ನಿರ್ಮಾಣದ ಮಾಡತಕ್ಕಂತಹ ಘಟಕಗಳು ಈಗಾಗಲೇ ಪ್ರಾಯೋಗಿಕವಾಗಿ ಆರಂಭವಾಗಿದೆ. ಅದರಲ್ಲಿ ಉತ್ಪತ್ತಿಯಾದಂತಹ ಗ್ಯಾಸ್ ಅನ್ನ ನಮ್ಮ ವಾಹನಗಳಿಗೆ, ನಗರಸಭೆ ವಾಹನಗಳಿಗೆ ಉಪಯೋಗ ಮಾಡುವುದು ಅಲ್ಲದೆ ಮುಂದಿನ ದಿನಗಳಲ್ಲಿ ಅದು ಲೋಕಾರ್ಪಣೆಯ ನಂತರವಾಗಿ ಹೊರಗೆ ಅದನ್ನು ಹೆಚ್ಚಾದ ಅದರ ಗ್ಯಾಸ್ ಅನ್ನ ಸಾರ್ವಜನಿಕ ವಾಹನಗಳಿಗೆ ಉಪಯೋಗ ಮಾಡುವಂತ ರೀತಿಯಲ್ಲಿ ಎಲ್ಲಾ ವ್ಯವಸ್ಥೆಗಳು ನಡೀತಾ ಇದೆ. ಹಾಗೆ ಸ್ವಚ್ಛತೆ ಬಗ್ಗೆ ಈಗಾಗಲೇ ಮೂರನೇ ಸ್ಥಾನಕ್ಕೆ ನಮ್ಮ ಪುತ್ತೂರು ನಗರಸಭೆ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಾರ್ವಜನಿಕರ ಸಹಕಾರದಿಂದ ನಂಬರ್ 1 ಸ್ಥಾನಕ್ಕೆ ಬರಬೇಕಂತ ನಮ್ಮೆಲ್ಲ ಆಸೆ ಇದೆ. ಹಾಗೆ ಎಲ್ಲ ಸಾರ್ವಜನಿಕರ ಸಹಕಾರ ಕೊಡ್ಬೇಕಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಅಪೇಕ್ಷೆ ಪಡ್ತೇವೆ. ಧನ್ಯವಾದ.
ಎಲ್ಲ ಮನೆಯವರು ಕೂಡ ವೇಸ್ಟ್ ಏನ್ ಇದೆ, ಲೈಕ್ ಡ್ರೈ ವೇಸ್ಟ್ ಆಮೇಲೆ ವೆಟ್ ವೇಸ್ಟ್ ಎಲ್ಲ ಸಪರೇಟ್ ಆಗಿ ಹಾಕ್ಬೇಕು. ಆಮೇಲೆ ಅದೇ ಎಷ್ಟಾಗುತ್ತೋ ಅಷ್ಟು ಪ್ಲಾಸ್ಟಿಕ್ ಕಡಿಮೆ ಯೂಸ್ ಮಾಡಿ. ಆಮೇಲೆ ಯಾವಾಗ ನೀವು ಫ್ಯಾನ್ ಸ್ವಿಚ್ ಯಾವಾಗ ಬೇಡವೋ ಅವಾಗ ಅದನ್ನೆಲ್ಲ ಆಫ್ ಮಾಡಿ ಇಡ್ಬೇಕು. ಅದನ್ನೆಲ್ಲ ಜಾಸ್ತಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಯೂಸ್ ಮಾಡಕ್ ಟ್ರೈ ಮಾಡಿ. Thank you.
ಸ್ವಚ್ಛತೆ ಬಗ್ಗೆ ಹೇಳ್ಕೊಡ್ತಿದ್ರು ಸ್ಕೂಲಲ್ಲಿ. ಅದು ಇವಾಗ ಎಲ್ಲ ರಿಕವರ್ ಆಯ್ತು ಇನ್ನೊಂದ್ಸತಿ ಹೇಳಿದ್ದು. ಅಂಡ್ ನಾವು ಹೆಂಗಂದ್ರೆ ಪ್ಲಾಸ್ಟಿಕ್ ಅಲ್ಲಿಂದಲ್ಲಿ ಬಿಸಾಡ್ತಿದ್ವಿ, ಚಾಕ್ಲೇಟ್ ತಿಂದ್ರೆ ಅಲ್ಲೇ ಬಿಸಾಕೋದು, ಹಂಗೆ ಮಾಡ್ತಿದ್ವಿ. ಇವಾಗ ಅನ್ಸ್ತಾ ಇದೆ ಅದು ತೆಗ್ದು ಬಿಸಾಕ್ಬೇಕು ಡಸ್ಟ್ಬಿನ್ನಿಗೆ ಅಂತ. ಅಂಡ್ ಸುಮಾರು ವಿಷಯ ಕಲ್ತ್ವಿ. ಇಲ್ಲಿಗೆ ಬಂದು ಇವತ್ ಮನೆಯಿಂದ ಬಂದಿದ್ದು, ಮನೆಯಿಂದ ಬರುವಾಗ್ಲೂ ಐಸ್ ಕ್ರೀಮ್ ತಿನ್ಕೊಂಡು ಹಂಗೆ ಎಲ್ಲ ಅಲ್ಲಿಂದಲ್ಲಿ ಬಿಸಾಕೊಂಡ್ ಬಂದೆ. ಇನ್ಮೇಲಿಂದ ತೆಗ್ದು ಡಸ್ಟ್ಬಿನ್ಗೆ ಹಾಕ್ತೀನಿ. Thank you. Nishma.
ತುಂಬಾ ಇವತ್ತು ಹೆಲ್ಪ್ ಆಯ್ತು ಅವ್ರು ಹೇಳ್ಕೊಟ್ಟಿದ್ದು ಸ್ವಚ್ಛತೆ ಬಗ್ಗೆ. ಮತ್ತೆ ಬೇಕಾದಾಗ ಲೈಟ್ ಎಲ್ಲ ಮನೇಲಿ ಬೇಡದಿರೋ ಟೈಮಲ್ಲಿ ಲೈಟ್ ಎಲ್ಲ ಆಫ್ ಮಾಡಿ, ಬೇಡದಿರೋ ಟೈಮಲ್ಲಿ ಟ್ಯಾಪ್ ಗಳನ್ನೆಲ್ಲ ಆಫ್ ಮಾಡಿ, ನೀರೆಲ್ಲ ಸೇವ್ ಮಾಡಿ, ನಗರನ ಸ್ವಚ್ಛ ಇಡಿ, ಮನೆ ಸ್ವಚ್ಛ ಇಡಿ.
Manasa.
So from this program, we got to know that we must reduce the use of plastic as much as we can, and we must use clothes bags, and we must throw the waste products like in district units, like we will throw, sometimes we will throw wet products to the dry dustbin also, that we must not do, and we must throw the plastic in dustbin itself. Sometimes when we are traveling or we are walking in the road, we will throw the plastic in the road itself. That we must not do. We must keep that plastic with us and we must throw where the dustbin is there. We must decrease the use of plastic as much as we can, and we must keep our country clean.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಂತ್ ಅಂತ. ನಾನು ಸಾಹಸ್ NGOದಿಂದ. ನಾವೀಗ ಈ ನಮ್ಮ ಪುತ್ತೂರಲ್ಲಿ ಸ್ವಚ್ಛ ನಮ್ಮ ಒಂದು ಮನೆ ಹಂತದಲ್ಲಿ ಯಾವ ರೀತಿ ಸೋರ್ಸ್ ಅಗ್ರಿಗೇಷನ್ ಮಾಡಬೇಕು ಮತ್ತು ಮನೆ ಹಂತದಲ್ಲಿ ಯಾವ ರೀತಿ ಕಸನ ಬೇರೆ ಬೇರೆ ಮಾಡಿ ಗಾಡಿಯವರಿಗೆ ಕೊಡಬೇಕು, ಆ ಒಂದು ಎಲ್ಲ ಮಾಹಿತಿಗಳನ್ನ ನಾವೀಗ ಎಲ್ಲ ಮನೆ ಮನೆ ಮನೆಗಳಿಗೂ ಅವೇರ್ನೆಸ್ ಅನ್ನ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪ್ಲಾಸ್ಟಿಕ್ ಅನ್ನ ಆದಷ್ಟು ಕಡಿಮೆ ಬಳಕೆ ಮಾಡಿ, ಬಟ್ಟೆ ಚೀಲನ ಆದಷ್ಟು ಜಾಸ್ತಿ ಬಳಕೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಆದಷ್ಟು ಸ್ಯಾನಿಟರಿ ವೇಸ್ಟ್ ಅನ್ನ ಕಡಿಮೆ ಬಳಕೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ನೀವು ಮೆನ್ಸ್ಟ್ರಲ್ ಕಪ್, ಮುಟ್ಟಿನ ಕಪ್ ಅಂತ ಬರುತ್ತೆ, ಅದನ್ನೇ ಯೂಸ್ ಮಾಡಿ. ಯಾಕೆಂದ್ರೆ ನಮ್ಮ ಪರಿಸರ ಹಾನಿ ಅಂದ್ರೆ ಪರಿಸರವನ್ನ ತುಂಬಾ ಹಾಳು ಮಾಡುವಂತ ಒಂದು ಸ್ಯಾನಿಟರಿ ಪ್ಯಾಡ್ ಅನ್ನ ಬಳಕೆ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.